ನೀವು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲೂ ಕೂಡ ನಾನು ಈ ಖಾತೆ ಮಾಡಿಸ್ಕೊಂಡಿದ್ದೀನಿ, ನೀವು ಮಾಡಿಸ್ಕೊಳ್ಳಿ ಅನ್ನೋ ಪ್ರಚಾರ ನೀವು ಮಾಡಬೇಕಾಗುತ್ತೆ. ನಿಮಗೆ ಆದಂತಹ ನಿಮ್ಮ ಅನುಭವ, ಏನ್ ಕಷ್ಟ ಆಯಿತು ಅಥವಾ ಏನ್ ಏನ್ ಅನುಕೂಲ ಆಯಿತು ಅನ್ನೋದು ಕೂಡ ಹಂಚಿಕೆ ಮಾಡ್ಕೊಳ್ಳುವಂತ ಕೆಲಸ ಮಾಡಿ. ಅಟ್ಲೀಸ್ಟ್ ಒಂದು ಫೀಡ್ಬ್ಯಾಕ್ ಫಾರ್ಮ್, ನೀವೇನಾದ್ರೂ ನಿಮ್ಮ ಅನಿಸಿಕೆ ಏನಿದೆ ನಿಮ್ಮ ಆ ವಲಯ ಕಚೇರಿಗೆ ಮರಳಿ ವಾಪಸ್ ಕೊಟ್ಟಂತಹ ಸಂದರ್ಭದಲ್ಲಿ ನಮಗೆ ಏನಾದರೂ ಅದರಲ್ಲಿ ಇನ್ನಷ್ಟು ಸುಲಭ ಮಾಡಕ್ ಸಾಧ್ಯ ಆದ್ರೆ ನಾವು ಮಾಡೋಣ. ಆದ್ರೆ ಬಿಗಿಯಾದಂತಹ ನಿಲುವುಗಳು ತಗೋಬೇಕಾಗಿರುವಂಥದ್ದು ಆಸ್ತಿ ನಿಮ್ಗೆ ಮೂಲ ದಾಖಲಾತಿಗಳು ಏನಿರುತ್ತೆ, ಹಂಚಿಕೆ ಆಗಿರುವಂತಹ ಪತ್ರ ಮತ್ತು ನೀವು ಅನುಭವಿಸ್ತಾ ಇರುವಂತಹ ವಿಸ್ತೀರ್ಣ ವ್ಯತ್ಯಾಸ ಇದ್ದಾಗ ನಾವು ಖಾತೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಬಹಳ ಸ್ಪಷ್ಟವಾಗಿ ನಾನು ನಿಮಗೆ ತಗೊಳ್ಳಿ. ನಿಮ್ಗೆ ಮೂವತ್ತು ನಲವತ್ತು ಕೊಟ್ಟಿದ್ರೆ ಅಲ್ಲಿ ಮೂವತ್ತೆರಡು ನಲವತ್ತಿದ್ರೆ ಆ ಎರಡು ಅಡಿಗೆ ಹೊಣೆಗಾರಿಕೆ ನಾವು ತಗೊಳಕ್ಕಾಗಲ್ಲ. ಆ ಕಾರಣದಿಂದ ವಿಳಂಬ ಆಗ್ಬೋದು ವಿನ ಸ್ಪಷ್ಟವಾಗಿ ನಿಮ್ಮ ದಾಖಲಾತಿಗೆ ಅನುಗುಣವಾಗಿ ನಿಮ್ಮ ಆಸ್ತಿ ಇದ್ದಾಗ ತಕ್ಷಣ ನಿಮಗೆ ಸ್ಪಂದಿಸುವಂತ ಕೆಲಸ ಆಗುತ್ತೆ. ಸೊ ಈ ಎಲ್ಲಾ ಕಾರಣಗಳಿಂದ ನೀವು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ, ನಿಮ್ಮ ಬಡಾವಣೆಯಲ್ಲಿ ನಿಮ್ಮ ಸಂಬಂಧಿಕರಿಗೆ ಈ ಖಾತೆ ಪಡ್ಕೊಳ್ಳುವಂತಹ ವಿಧಾನ ಏನಿದೆ ಅದನ್ನು ತಿಳಿಸ್ಕೊಳ್ಳುವ ಮೂಲಕ ಅವರು ಬಂದು ಅವರ ಖಾತೆಯನ್ನು ನೋಂದಾಯಿಸಿಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಸ್ಥಳೀಯ ಸಂಸ್ಥೆ ಜನರ ಒಳಿತಿಗಾಗಿ ಕೆಲಸ ಮಾಡುವಂಥದ್ದು. ಒಂದು ವೇಳೆ ಯಾರಿಗಾದ್ರೂ ಸಮಸ್ಯೆಗಳು ಬಂದಿದ್ದಲ್ಲಿ ನನ್ನ ಕಚೇರಿ ನಿಮಗಾಗಿ ತೆರೆದಿದೆ. ನನ್ನ ಗಮನಕ್ಕೆ ಅಥವಾ ನನ್ನ ಕಚೇರಿ ಗಮನಕ್ಕೆ ತಂದರೂ ಕೂಡ ನಿಮಗೆ ಸ್ಪಂದನೆ ಮಾಡಿ ನಿಮ್ಮ ಕೆಲಸ ಮಾಡಿಸ್ಕೊಡೋಕ್ಕೆ ನಾವೆಲ್ಲರೂ ಮುಂದಾಗ್ತೀವಿ. ಇವತ್ತು ಎಷ್ಟು ಜನಕ್ಕೆ ಸಿಕ್ಕಿದೆ, ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಗುರಿ ಆಯುಕ್ತರು ಹೇಳಿದಂಗೆ ಹದಿನೆಂಟು ತಿಂಗಳಲ್ಲಿ ಈ ಮೈಸೂರು ನಗರದ ಎಲ್ಲಾ ಆಸ್ತಿಗಳಿಗೆ ಈ ಆಸ್ತಿ ಕೊಡ್ಬೇಕ, ಖಾತೆ ಕೊಡಬೇಕು ಅಂತ. ಬಹುಶಃ ನಿಮ್ಮ ಪ್ರಯತ್ನ ಇನ್ನೂ ಶೀಘ್ರವಾಗಿ ನಾವು ಮಾಡಕ್ ಸಾಧ್ಯ ಆದ್ರೆ ಮಾಡಕ್ಕೆ ಮುಂದಾಗೋಣ. ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೀವಿ, ಸಾರ್ವಜನಿಕರು ನಿಮ್ಮ ಜೊತೆ ಸ್ಪಂದನೆ ಮಾಡ್ತಾರೆ ನಾವು ವಿಶ್ವಾಸದೊಂದಿಗೆ ಈ ಒಂದು ಈ ಈ ಖಾತೆ ಆಂದೋಲನಕ್ಕೆ ನಾನು ಚಾಲನೆ ಕೊಡ್ತಾ ಇದ್ದೇನೆ. ನನ್ನ ಅನಿಸಿಕೆ ಇರುವಂಥದ್ದು ಇದರಿಂದ ಜನರಿಗೆ ಒಳಿತೆ ಆಗಲಿ, ಯಾರು ಯಾರು ದ್ರೋಹ ಮಾಡುವಂತಹ ಸನ್ನಿವೇಶಗಳಿಗೆ ಈ ಈ ಖಾತೆ ಹೊಂದ್ಕೊಂಡಿದ್ದಲ್ಲಿ ಡುಪ್ಲಿಕೇಸಿ ಬರಲ್ಲ. ಆ ಕಾರಣಕ್ಕಾಗಿ ಜನರಿಗೆ ಅನುಕೂಲ ಮಾಡಿಕೊಡುವಂಥದ್ದಕ್ಕೆ ಈ ಪ್ರಯತ್ನ ಏನ್ ಮಾಡ್ತಾ ಇದ್ದೀವಿ, ಇದರ ಪ್ರಯೋಗ ಎಲ್ಲರೂ.